ಕಳೆದ ಎರಡೂವರೆ ವರ್ಷಗಳಿಂದ ಅವರ ಅಧಿಕಾರವನ್ನು ತಾವು ಗಮನಿಸ್ತಾ ಇದ್ದೀರಿ. ಅವರು ಈ ರಾಜ್ಯದ ಉದ್ದಗಲಕ್ಕೂ ಹಾಲು ಜೇನಿನ ಹೊಳೆಯನ್ನು ಹರಿಸಲಿಕ್ಕೆ ಸಾಧ್ಯ ಆಗದಿದ್ರು ಜನರ ಮೂಲಭೂತ ಸಮಸ್ಯೆಗಳನ್ನ ಪರಿಹರಿಸುವಲ್ಲಿ ಅವರು ಸಂಪೂರ್ಣ ವಿಫಲರಾಗಿದ್ದಾರೆ. ಹಾಗಾಗಿ ಅಂತ ಕೆಟ್ಟ ಸರ್ಕಾರ ತೊಲಗಬೇಕು. ಮತ್ತೊಮ್ಮೆ ಏನು ಹತ್ತೊಂಬತ್ತು ನೂರ ಎಂಬತ್ಮೂರು, ಎಂಬತ್ತೈದು, ತೊಂಬತ್ನಾಲ್ಕು, ಎರಡ್ ಸಾವಿರದ ನಾಲ್ಕರ ಸಂದರ್ಭದಲ್ಲಿ ಈ ರಾಷ್ಟ್ರಕ್ಕೆ ನಾಯಕತ್ವವನ್ನು ಕೊಟ್ಟಂತ ಮತ್ತು ರಾಜ್ಯಕ್ಕೆ ಒಂದು ಹೊಸ ಭರವಸೆಯ ನಾಯಕತ್ವವನ್ನು ಕೊಟ್ಟಂತ ಸನ್ಮಾನ್ಯ ದೇವೇಗೌಡ ಸಾಹೇಬರು ಹಾಗೂ ಕುಮಾರಣ್ಣವರ ನಾಯಕತ್ವದಲ್ಲಿ ನೀವೇನು ವಿಶ್ವಾಸ ಇಟ್ಟಿದ್ರಿ, ಆ ಮತ್ತೆ ಆ ಒಂದು ಹೊಸ ಪ್ರಯೋಗವನ್ನ ನಾವು ನೀವೆಲ್ಲರೂ ಕೂಡಿ ಮಾಡುವಂತ ನಿಟ್ಟಿನಲ್ಲಿ ಮುಂದಾಗೋಣ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ತಮ್ಮೊಂದಿಗೆ ಹಂಚಿಕೊಳ್ತಾ ನಾನು ಒಂದೇ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ ಸ್ನೇಹಿತರೆ. ಇವತ್ತು ಈ ರಾಜ್ಯದಲ್ಲಿರುವಂತಹ ಸರ್ಕಾರ ಯಾವ ರೀತಿ ಇವತ್ತು ಕಾಂಗ್ರೆಸ್ಸಿನ ಮುಖಂಡರುಗಳು ಕೈಯಲ್ಲಿ ಸಂವಿಧಾನದ ಪುಸ್ತಕವನ್ನು ಹಿಡಿದುಕೊಂಡು ದಿನ ಬೆಳಗಾದರೆ ನಮ್ಮ ಪರಮ ಪವಿತ್ರವಾಗಿರ್ತಕ್ಕಂಥ ಪ್ರಜಾತಂತ್ರ ವ್ಯವಸ್ಥೆಯ ಮೇಲೆ ಘನಘೋರ ಅತ್ಯಾಚಾರ ಮಾಡುವಂಥ ಒಂದು ಕೆಟ್ಟ ವ್ಯವಸ್ಥೆಯನ್ನು ಇವತ್ತು ರಾಜ್ಯದಲ್ಲಿ ನಾವು ಕಾಣ್ತಾ ಇದ್ದೇವೆ. ಈ ಸರ್ಕಾರ, ನಾನು ಈ ಸರ್ಕಾರದ ಬಗ್ಗೆ ಈಗಾಗಲೇ ಜನ ಭ್ರಮನಿರಸನಗೊಂಡಿದ್ದಾರೆ. ಇದು ಎಂಥ ಕೆಟ್ಟ ಸರ್ಕಾರ ಅನ್ನುವಂಥದ್ದನ್ನ ನಾನು ಇಲ್ಲಿ ಒಂದೇ ಒಂದು ಮಾತನ್ನು ಹೇಳ್ತೇನೆ. ಹದಿನೈದನೇ ಶತಮಾನದಲ್ಲಿ ಕುಮಾರವ್ಯಾಸರು ಕುಮಾರವ್ಯಾಸರು ತಮ್ಮ ಕರ್ನಾಟಕ ಭಾರತ ಕಥಾಮಂಜರಿಯಲ್ಲಿ ಭವಿಷ್ಯದಲ್ಲಿ ಪಕ್ ಇಂಥ ಒಂದು ಸರ್ಕಾರ ಕರ್ನಾಟಕದಲ್ಲಿ ಬರುತ್ತೆ ಅನ್ನುವಂಥದ್ದು ಗೊತ್ತಿತ್ತೇನೋ, ಅವತ್ತು ಒಂದು ಮಾತನ್ನು ಹೇಳ್ತಾರೆ ಭಾರತ ಕಥಾಮಂಜರಿಯಲ್ಲಿ, ಅರಸು ರಾಕ್ಷಸ ಮಂತ್ರಿ ಎಂಬುವ ಮರಹುಲಿ, ಪರಿವಾರ ಹದ್ದಿನ ತರವಿ ಬಡವರ ಭಿನ್ನಪವನ್ನಾರು ಕೇಳುವರು ಅನ್ನುವಂಥ ಮಾತನ್ನ. ಎಂಥ ಸೊಗಸಾದ ಮಾತು. ರಾಜನನ್ನ ಪ್ರತ್ಯಕ್ಷ ದೇವರಿಂದದ್ದು ನಂಬಿದಂತ ಜನಕ್ಕೆ ಆ ರಾಕ್ಷಸನೇ, ಆ ರಾಜನೇ ರಾಕ್ಷಸನಾದಾಗ ಆ ರಾಜನ ಮಂತ್ರಿಯಾಗಿರ್ತಕ್ಕಂಥವನು ಜನರನ್ನ ದಿಕ್ಕು ತಪ್ಪಿಸ್ತಕ್ಕಂಥ, ಜನರ ರಕ್ತವನ್ನು ಕುಡಿತಕ್ಕಂಥ ಹುಲಿ ಅಂತಾದಾಗ ಆ ರಾಜ ಮತ್ತು ಮಂತ್ರಿಯ ಮುಂದಿರ್ತಕ್ಕಂಥ ಪರಿವಾರದವರು ಜನರನ್ನ ಕುಕ್ಕಿ ಕುಕ್ಕಿ ತಿನ್ನುವಂತ ಹದ್ದುಗಳಾದಾಗ ಇಂಥ ವ್ಯವಸ್ಥೆ ನಿರ್ಮಾಣ ಆಗುತ್ತೆ ಅನ್ನುವಂಥದ್ದನ್ನು ಅವತ್ತು ಹೇಳಿದ್ರು. ಸ್ನೇಹಿತರೆ, ಈಗಾಗಲೇ ಬಹಳ ಸಮಯ ಆಗಿದೆ. ಹನ್ನೊಂದಕ್ಕೆ ಆಗಬೇಕಾದಂಥ ಸಭೆ ಈಗಾಗಲೇ ಹನ್ನೆರಡೂವರೆ ಆಗಿದೆ. ನೀವು ನಮ್ಮ ಭರವಸೆಯ ಈಗಾಗಲೇ ನಮ್ಮ ಭರವಸೆಯ ನಾಯಕ ನಾಯಕರಾಗಿರ್ತಕ್ಕಂಥ ಈ ರಾಜ್ಯಕ್ಕೆ ಹೊಸ ನಾಯಕತ್ವವನ್ನು ಕೊಡ್ಲಿಕ್ಕೆ ನಾವು ಈ ದೇಶದಲ್ಲಿ ಈ ದೇಶದಲ್ಲಿ ರೈತ ಈ ಈ ತೊಂಬತ್ತ್ ಮೂರನೇ ಇಳಿ ವಯಸ್ಸಿನಲ್ಲಿ ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ದಣಿಗಳಾಗಿರ್ತಕ್ಕಂಥ ರೈತಾಪಿ ವರ್ಗದ ಬಗ್ಗೆ ಇವತ್ತಿಗೂ ಸಹ ಈ ಇಳಿ ವಯಸ್ಸಿನಲ್ಲಿ ಈ ಪಕ್ಷವನ್ನು ಕಟ್ಟಬೇಕು, ಈ ಪಕ್ಷವನ್ನು ಈ ರಾಜ್ಯದಲ್ಲಿ ಉಳಿಸಬೇಕು, ಈ ಭ್ರಷ್ಟ ಕಾಂಗ್ರೆಸ್ ಪಕ್ಷವನ್ನ ತೊಲಗಿಸ್ಬೇಕಂತಕ್ಕಂಥ ದೃಷ್ಟಿಯಿಂದ ಇವತ್ತು ಏನು ಸನ್ಮಾನ್ಯ ದೇವೇಗೌಡ ಸಾಹೇಬರು ಹೊರಟಿದ್ದಾರೆ. ಹಾಗೆಯೇ ಇವತ್ತು ನಾವು ಜನರಿಗೆ ಹೇಳಲಿಕ್ಕೆ ಕುಮಾರನವರು ಮಾಡಿದಂಥ ಕಾರ್ಯಕ್ರಮಗಳು ನಮ್ಮ ಮುಂದಿವೆ. ಅವೆಲ್ಲವನ್ನ ಜನರ ಮನೆಗಳಿಗೆ ಕೊಂಡೊಯ್ತಕ್ಕಂಥ ಕೆಲಸವನ್ನು ಮಾಡುವುದರ ಮುಖಾಂತರ ಈ ಡಿಜಿಟಲ್ ಸದಸ್ಯ ನೋಂದಣಿ ಮಾಡುವಂಥದ್ದು ಮತ್ತು ನಮ್ಮ ಕಾರ್ಯಕರ್ತರನ್ನ ಜಾಗೃತಿಗೊಳಿಸುವಂಥ ಕೆಲಸವನ್ನು ನಾವು ಮಾಡಲಿಕ್ಕೆ ಮುಂದಾಗೋಣ. ಈಗೆಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ಈಗ ಶಿರಾದಿದ ನಮ್ಮ ಬಂಧುಗಳಾಗಿರ್ತಕ್ಕಂಥ ಉಗ್ರೇಶಣ್ಣ ಅವರು, ಎಸ್ ಆರ್ ಗೌಡರು, ನಮ್ಮ ಕಲ್ಯಾಣ ರುದ್ರೇಶ್ ಅವರು, ನಮ್ಮ ನಮ್ಮೆಲ್ಲರಿಗೆ ಸ್ಫೂರ್ತಿಯಾಗಿರ್ತಕ್ಕಂಥ ಈ ಅವರ ವಿಶ್ರಾಂತ ಜೀವನದ ಸಂಧ್ಯಾಕಾಲದಲ್ಲೂ ಸಹ ಸನ್ಮಾನ್ಯ ತಿಪ್ಪೇಸ್ವಾಮಣ್ಣವರು ಈ ಪಕ್ಷವನ್ನ ಬೆಳೆಸ್ಲಿಕ್ಕಾಗಿ, ಉಳಿಸ್ಲಿಕ್ಕಾಗಿ ಇವತ್ತು ಹಗಲು ರಾತ್ರಿ ಕೆಲಸ ಮಾಡ್ತಿದ್ದಾರೆ ಈ ಪಕ್ಷವನ್ನು ಉಳಿಸ್ಲಿಕ್ಕಾಗಿ. ಹಾಗಾಗಿ ನಾವೆಲ್ಲರೂ ಕೂಡಿ ಈ ಪಕ್ಷವನ್ನ ಕಟ್ತಕ್ಕಂಥ ಕೆಲಸವನ್ನ ಎಲ್ಲರೂ ಒಟ್ಟಾಗಿ ಮಾಡೋಣ. ಸನ್ಮಾನ್ಯ ದೇವೇಗೌಡರ ಮತ್ತು ಕುಮಾರಣ್ಣವರ ದೃಷ್ಟಿ ದೂರದೃಷ್ಟಿ ಏನಿದೆ ಅದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ಏನೇ ಗೊಂದಲಗಳಿರಲಿ ಬರುವಂತಹ ದಿವಸದಲ್ಲಿ, ಬರುವಂತಹ ದಿನಮಾನಗಳಲ್ಲಿ ಹಿರಿಯೂರು ಕ್ಷೇತ್ರದಲ್ಲಿ ನಾವು ಕಳೆದ ಸ ಕಳೆದ ಸಂದರ್ಭಗಳಲ್ಲಿ ಗೆದ್ದಂಥ, ನಮ್ಮ ಪಕ್ಷ ಗೆದ್ದಂಥ ಸಂದರ್ಭದಲ್ಲಿ ನಮ್ಮ ಮಾಲೀಕರಾಗಿರ್ತಕ್ಕಂಥ ಮತದಾರರೊಂದಿಗೆ ಯಾವ ರೀತಿಯ ಸಾಮೀಪ್ಯ ಮತ್ತು ಸಾಸ್ಪಂದನವನ್ನು ಉಳಿಸಿಕೊಂಡಿದ್ದೆವೋ ಅದನ್ನು ಮತ್ತೊಮ್ಮೆ ಮರಳಿ ಪಡೆಯುವಂಥ ಯಶಸ್ವಿ ಪ್ರಯೋಗವನ್ನು, ಇದು ಪವಿತ್ರವಾದ ಸ್ಥಳ ಅರಿಯಬ್ಬೆ ಪ್ರೌಢಶಾಲೆ, ಪ್ರೌಢಶಾಲೆಗೆ ಒಂದು ಪವಿತ್ರವಾದಂಥ ಒಂದು ಪವಿತ್ರವಾದಂಥ ಸ್ಥಾನಮಾನ ಇದೆ, ಒಂದು ಇತಿಹಾಸ ಇದೆ. ಈ ಒಂದು ಪವಿತ್ರವಾದಂಥ ಜಾಗದಲ್ಲಿ ಈ ಕೆಲಸಕ್ಕೆ ಏನು ಚಾಲನೆಯನ್ನು ಕೊಡಲಿಕ್ಕೆ ನಮ್ಮ ಯುವ ನಾಯಕರು ಬಂದಿದ್ದಾರೆ. ಅವರ ಮುಖಾಂತರ ಈ ಕ್ಷೇತ್ರದಲ್ಲಿ ಒಂದು ಹೊಸ ಬದಲಾವಣೆಯ ಗಾಳಿ ಬೀಸುವಂಥ ರೀತಿಯಲ್ಲಿ ಮಾಡೋಣ. ಹಾಗೆಯೇ ಅದರೊಟ್ಟಿಗೆ ನಾವು ಭಾರತೀಯ ಜನತಾ ಪಕ್ಷದೊಂದಿಗೆ ನಾವು ಮೈತ್ರಿಯನ್ನು ಮಾಡಿಕೊಂಡಿದ್ದೇವೆ. ಆ ಮೈತ್ರಿಗೆ ಮೈಲಿಗೆ ಆಗದ ರೀತಿಯಲ್ಲಿ ಆ ಮೈತ್ರಿಗೆ ಮೈಲಿ ಆಗದ ರೀತಿಯಲ್ಲಿ ನಾವು ಅವರು ಕೂಡಿ ಈ ತಾಲೂಕಿನಲ್ಲಿ ಈ ಕೆಟ್ಟ ಕಾಂಗ್ರೆಸ್ ಸರ್ಕಾರವನ್ನ ಒಡೆದೋಡಿಸ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಪ್ರತಿಜ್ಞೆ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನೀವೆಲ್ಲರಿಗೂ ಒಂದು ನನ್ನ ಮಾತುಗಳನ್ನ ಮುಗಿಸ್ತೇನೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.